ಏರಿದ ಒಡಲೆಂಬ ಬಂಡಿಗೆ ನುಡ ಶರಣರ ನುಡಿ ಗಡಣವೇ ಕಡಗೀಲು ಕಾಣ ರಾಮನಾಥ. ಹಾಗೆ ಒಂದು ಬಂಡಿ ಸುಸೂತ್ರವಾಗಿ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ಅದು ಎಷ್ಟೇ ಕಿಮ್ಮತ್ತಿನ ಬಂಡಿ ಐತೆಪ್ಪ ಅಂತಂದ್ರು ಅದಕ್ಕೆ ಇವತ್ತೊಂದು ಐವತ್ತು ಸಾವಿರ ಕೊಟ್ಟು ಮಾಡಿಸಿರ್ಬೋದು, ಒಂದು ಲಕ್ಷ ಕೊಟ್ಟು ಮಾಡಿಸಿರ್ಬೋದು, ಅದಕ್ಕೊಂದು ನಾಲ್ಕಾಣೆ ಕೀಲು ಅಂತಕ್ಕಂಥದ್ದು ಅವಶ್ಯವಾಗಿ ಹಾಕೇಬೇಕಾಗ್ತದೆ, ಹೌದಲ್ಲ? ಅದನ್ನು ಹಾಕಿದ್ರೇ ಆ ಬಂಡಿ ಸುಸೂತ್ರವಾಗಿ ಹೋಗ್ತದ. ಹಂಗ ನಮ್ಮ ಈ ದೇಹ ಅನ್ನುವಂಥ ಈ ಬಂಡಿ ಕೂಡ ಸುಸೂತ್ರವಾಗಿ ನಮ್ಮ ಗುರಿಯನ್ನು ತಲುಪಬೇಕಾಗಿತ್ತಪ್ಪ ಅಂತಂದ್ರೆ ಈ ಆಧ್ಯಾತ್ಮ, ಈ ಶರಣರ ನುಡಿಗಡಣಗಳು ಅಂತಕ್ಕಂಥ ಈ ಕೀಲ ನಮಗೆ ಅವಶ್ಯವಾಗಿ ಹಾಕಬೇಕಂತ. ಅದಕ್ಕೆ ಇವತ್ತು ಎಷ್ಟೇ ವಿಜ್ಞಾನ ವಿಜ್ಞಾನ ಮುಂದುವರೆದದ, ವಿಜ್ಞಾನ ಮನುಷ್ಯನನ್ನ ಎಷ್ಟು ಬಹು ಎತ್ತರಕ್ಕೆ ಒಯ್ತದ, ಒಯ್ದದಿಲ್ರಿ. ಆಕಾಶದೊಳಗೆ ಲೋಹದ ಹಕ್ಕಿಗಳ ಅಂತ ಹಾರಾಡ್ತಾವ ಇವತ್ತು. ಇಷ್ಟು ವಿಜ್ಞಾನನೇ ಅಲ್ರಿ ಇದೆಲ್ಲ. ಎಲ್ಲ ಇಂದ್ರಲೋಕಕ್ಕೆ ಹೋಗ್ತಾರ, ಚಂದ್ರಲೋಕಕ್ಕೆ, ಮಂಗಳ ಲೋಕಕ್ಕೆ, ಏನೆಲ್ಲ ಮುಂದುವರ್ದದ. ಮತ್ತು ಅಷ್ಟೇ ಸಾಗರದ ಆಳಕ್ಕೂ ಹೋಗ್ತದ ವಿಜ್ಞಾನ. ಮುತ್ತು ರತ್ನಗಳ ಒಂದು ಸಂಶೋಧನೆಗಾಗಿ ಹೋಗ್ತದ. ಎಷ್ಟು ದೂರಕ್ಕೆ ಹೋಗ್ತದ, ಆಳಕ್ಕೆ ಹೋಗ್ತದ, ಎತ್ತರಕ್ಕೆ ಬಹಳಷ್ಟು ದೂರಕ್ಕೆ ಇವತ್ತು ವಿಜ್ಞಾನ ನಮ್ಮನ್ನ ಒಯ್ತದ ಅಂದ್ರೆ ಸಹಿತ ಅಂತರಂಗಕ್ಕೆ ಒಯ್ಯುವುದಿಲ್ಲ. ನಮ್ಮ ಅಂತರಂಗದಲ್ಲೇ, ನಮ್ಮ ಅಂತರ ಇಲ್ಲೇ ನಮ್ಮಲ್ಲಿರ್ತಕ್ಕಂಥ ಆ ಪರವಸ್ತುವನ್ನ, ಆತ್ಮತತ್ವವನ್ನ ಅದು ಅರಿಯುವುದಿಲ್ಲ. ವಿಜ್ಞಾನ ಅನ್ನೋದು ಏನದಂದ್ರೆ ಅದು ಹೊರಗಿನ ಕಣ್ಣಿದ್ದಂಗಂತ. ವಿಜ್ಞಾನ ಹೊರಗಿನ ಕಣ್ಣಾದ್ರ ಆತ್ಮಜ್ಞಾನ ಒಳಗಿನ ಕಣ್ಣು ಅಂತಿರ್ದ. ಆತ್ಮಜ್ಞಾನ ಅಂತಕ್ಕಂಥದ್ದು ಏನದ, ಅದು ನಮ್ಮ ಒಳಗಿನ ಕಣ್ಣು. ವಿಜ್ಞಾನ ಅದು ಪುಸ್ತಕೀಯ ವಿದ್ಯೆ, ಆತ್ಮಜ್ಞಾನ ಅನ್ನೋದು ಆತ್ಮದ ಔನ್ನತ್ಯ ಅಂತ. ವಿಜ್ಞಾನ ಅನ್ನೋದು ಏನದ, ಅದು ಬುದ್ಧಿಯ ಕಸರತ್ತು, ಬುದ್ಧಿ ಚಾತುರ್ಯದಿಂದ ಏನೆಲ್ಲ ನಡೀತದ. ಆದ್ರ ಆತ್ಮಜ್ಞಾನ ಅಂತಕ್ಕಂಥದ್ದು ನಮ್ಮ ಅನುಭವದಿಂದ ಬರ್ತಕ್ಕಂಥದ್ದು. ವಿಜ್ಞಾನ ಇವತ್ತ ಅದು ನದಿ ಇದ್ದಂಗಂತ, ಈ ಆತ್ಮಜ್ಞಾನ ಅಂತಕ್ಕಂಥದ್ದು ಏನದ ಸಾಗರ ಇದ್ದಂಗಂತ. ವಿಜ್ಞಾನ ನದಿ ಇದ್ದಂಗಂತ, ವಿಜ್ಞಾನ ಕೂಸಾದ್ರ ಆತ್ಮಜ್ಞಾನ ಹಂದಿ ಇದ್ದಂಗಂತ. ಹಂಗ ವಿಜ್ಞಾನ ಅಂತಕ್ಕಂಥದ್ದು ಸೋತಲ್ಲಿ ಇದು ಆತ್ಮಜ್ಞಾನ ಅಂತಕ್ಕಂಥದ್ದು ದಾರಿ ತೋರಿಸ್ತದೆ. ಈ ಆತ್ಮಜ್ಞಾನ ಅಂತಕ್ಕಂಥದ್ದು ಇದು ಅನುಭವದಿಂದ ಬರ್ತಕ್ಕಂಥದ್ದು, ಬರೇ ವಿಜ್ಞಾನದಿಂದ ಇದು ಬರುವುದಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ ಅಂತ. ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ. ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರದೆ ಕೂಡಲ ಸಂಗಮ ದೇವ.
ಈ ಅನುಭವ ಅಂತಕ್ಕಂಥದ್ದು ಇದೀಗ ಪೂಜ್ಯರು ಹೇಳೋದ್ರಲ್ರಿ, ಇವತ್ತು ತಲೆ ಹೊಲಸಾದ್ರ ಸೀಗೆಕಾಯಿನೋ ಶಾಂಪು ಹಚ್ಚಿ ಸ್ವಚ್ಛ ಮಾಡ್ಕೋತೀವಿ, ಮಂಡೆ ಮಾಸಿದೊಡೆ ಮಹಾಮಜ್ಜನವಾಗ ಬಟ್ಟೆ ಮಾಸ್ಯಾವ ಅಂತಂದ್ರೆ ಮಡಿವಾಳರಿಗೆ ಕೊಟ್ಟು ಸ್ವಚ್ಛ ಮಾಡ್ಕೋತೀವಿ. ಇವತ್ತು ನಮ್ಮ ಮನಸ್ಸು ಅಂತಕ್ಕಂಥದ್ದು ಮಾಸಿಬಿಟ್ಟದ. ಮನಸ್ಸು ಹೆಂಗೆ ಮಾಸ್ತದ್ರಿ? ಮನಸ್ಸೇನು ವಸ್ತು ಅಲ್ಲ, ಅದು ಯಾರ ಕಣ್ಣಿಗೂ ಕಾಣೋದಲ್ಲ. ಈಗ ನಿಮ್ಮ ಮನಸ್ಸು ನನಗೆ ಕಂಡಿಲ್ಲ, ನಾನು ನಿಮ್ಗೆ ಕಾಣೋದಿಲ್ಲ, ಕಾಣುವಂಥ ವಸ್ತು ಅಲ್ಲ. ಆದರೂ ಮಾಸ್ಯದ. ಈಗ ಹ್ಯಾಂಗೆ ಮನ್ಯಾಗ ಒಂದು ಮಸಿ ಬಟ್ಟೆ ಇರ್ತೈತೆ, ಅದು ಚಲೋನೇ ಇರ್ತೈತಿ ಮೊದಲು, ಅದು ಮುಂದೆ ಏನು ಆಕ್ಕದ್ರಿ? ಆ ಮಸಿ ಬಟ್ಟೆ ಏನಾರು ನಾವು ಒಂದು ಒಂದು ಮೀಟ್ರ್ ಅಂಗಡ್ಯಾಗ ಹೋಗಿ ಕೊಂಡ್ಕೊಂಡು ಬಂದೀವಿ ಏನ್ರಿ? ಒಂದು ಮೀಟ್ರ್ ಮಸಿ ಅರ್ಬಿ ಕೊಡ್ರಿ ಅಂತ ಎಲ್ಲಿ ಕೊಂಡ್ಕೊಂಡಿಲ್ಲ. ಅದು ನಮ್ಮ ಕೈಯೊಳಗೆ ಆ ಕಡೆ ಈ ಕಡೆ ಹಿಡಿದು ಹಿಡಿದು ಹಂಗಾಗಿ ಹಿಂಗಾಗಿ ಅದು ಮಸಿ ಅರ್ಬಿ ಆಗ್ಯದಲ್ಲ. ಹಂಗೆ ಈ ಮನಸ್ಸು ಕೂಡ ಏನಾಗ್ಯದ ಅಂತಂದ್ರೆ ಎಲ್ಲ ದೂಷಿತ ಆಗ್ಯದ. ಅದು ಇದು ಎಲ್ಲ ಈ ಮನಸ್ಸನ್ನ ಮನಸ್ಸು ಮಾಸಿದೊಡೆ ಕೂಡಲ ಚನ್ನ ಸಂಗಯ್ಯನಲ್ಲಿ ಅನುಭವ ಮಾಡೋದು ಅಂತ ಹೇಳ್ತಾರೆ. ಈ ಮನ.